So ಇಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಂದರೆ ವರ್ಷದ ಹನ್ನೆರಡು ತಿಂಗಳಲ್ಲಿ ಪೂರಾ ನೀರು ಇರ್ತಾವು. ಬ್ಯಾಸಿಗ್ಯಾಗ ಸುದಾ ನಿಮ್ಗೆ ನೀರಿರೋದು ಇಲ್ಲಿ ಇದು ಕಾಣ್ತೈತಿ, ನೋಡ್ಬೋದು ನೀವು ಕೆಳಗೆಲ್ಲ ಇಲ್ಲಿ. ಈಗ ನಮಸ್ಕಾರ ರೀ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ. ಇವತ್ತು ನಾವು ಒಂದು ಎಂಟುನೂರು ವರ್ಷಗಳ ಹಳೆಯದಾದ ಒಂದು ಟೆಂಪಲ್ಗೆ ಹೊಂಟೀವಿ. ಅದು ಯಾವುದಂದ್ರೆ ಗುಹೆ ಗುಹೆ ಲಿಂಗೇಶ್ವರ ಅಲ್ಲ, ಹಾಂ ಗುಹೆ ಲಿಂಗೇಶ್ವರ, ಆ ಗುಡಿಗೆ ಹೊಂಟೀವಿ. ಅದು ಇಲ್ಲಿಂದ ಸುಮಾರು ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಇದು ಶಿವಾ ಸರ್ಕಲ್. ಈ ಶಿವಾ ಸರ್ಕಲ್ದಿಂದ ನಾವು ಹೊಂಟೀವಿ ಬಡಿ ಕಮಾನ್ ಹತ್ರ. ಬಡಿ ಕಮಾನ್ದಿಂದ ಹೈದರ್ ಅಲಿ ಅಂತ ಒಂದು ಚೌಕ್ ಐತಿ. ಆ ಚೌಕದಿಂದ ಸ್ವಲ್ಪ ಒಂದು ಟೂ ಹಂಡ್ರೆಡ್ ಮೀಟ್ರ್ ತನಕ ಹೋದ್ರೆ ನಿಮ್ಗಲ್ಲಿ ಗುಹಿಲಿಂಗೇಶ್ವರ ದೇವಸ್ಥಾನ ಸಿಗ್ತೈತಿ. ಬರ್ರಿ ನೋಡೋಣ. ಇವಾಗ ಸ್ನೇಹಿತರೆ ನಾವು ಬಂದೀವಿ ಇಲ್ಲಿ ಗಾಂಧಿ ಚೌಕಿಗೆ. ಸೊ ಸಿಗ್ನಲ್ ಬಿದ್ದೈತಿ, ನಿಂದಿರ್ಬೇಕಾಗತ್ತೆ ಒಂದೆರಡು ನಿಮಿಷ. ಓಕೆ, ಸಿಗ್ನಲ್ ಬಿಡ್ತು ಸಿಗ್ನಲ್ ಬಿಡ್ತು. ಸೊ ಇಲ್ಲಿಂದ ಈಗ ಹೊಂಟೀವಿ ಬಸವೇಶ್ವರ ಸರ್ಕಲ್ಲು. ಸೊ ಇಲ್ಲಿಂದ ಇದೇ ನೋಡ್ರಿ ಬಡಿ ಕಮಾನ. ಈ ಕಮಾನದಿಂದ ಸ್ಟೇಟ್ ಹೋಗ್ಬೇಕು. ಈ ಕಡೆ ಏರಿಯಾ ಎಲ್ಲ ಇದನ್ನ ಓಲ್ಡ್ ಬಿಜಾಪುರ ಅಂತ ಕರೀತಾರೆ. ಅಂದ್ರೆ ಮೇನ್ ಬಿಜಾಪುರ ಅಂದ್ರೆ ಇದೆ. ಆ ಕಡೆದೆಲ್ಲ ಇವಾಗ ಇದು ಆಗಿದ್ದು, ಅಂದ್ರೆ ಮಹಾನಗರ ಪಾಲಿಕೆ ಆಗಾನ ಅದನ್ನು ಎಲ್ಲ ಬಿಜಾಪುರಲ್ಲಿ ಬಂದಿದ್ದು. ಮೇನ್ ಬಿಜಾಪುರ, ಹಳೆ ಬಿಜಾಪುರ ಅಂದ್ರೆ ಇದೆ ನೋಡ್ರಿ. ಸೊ ಇದೇ ನೋಡ್ರಿ ಅದು ಮಂದಿರ ಗುಹಿಲಿಂಗೇಶ್ವರ ಅಂತ. ನೀವು ಹೇಳ್ಬೋದು ಭಾಳಷ್ಟು ಏನಿದು ಸಿಂಪಲ್ ಆಗಿದೆ ಈ ಥರ ಅಂಥೇಳಿ. ಬಟ್ ಇದು ಏನಂದರೆ ಕಲ್ಯಾಣಿ ಚಾಲುಕ್ಯರ ಕಾಲದಾಗಿಂದ ಇದು ಮಂದಿರ ಐತಿ. ಸೊ ಇಲ್ಲೇ ನೋಡ್ಬೋದು ನೀವು, ಚೌಕ್ ಬಾಕ್ಸ್ ಥರ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಕಾಣ್ಬೋದು ನೀವು ಈ ಕಡೆ ಎಲ್ಲ. ಓಕೆ, ಇವಾಗ ಇಲ್ಲಿ ಲಾಕ್ ಹಾಕಿದ್ದಾರೆ ಇಲ್ಲಿ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಲಾಕ್ ಮಾಡಿದ್ದಾರೆ. ಇಲ್ಲಿ ಸಣ್ಣ ಸಣ್ಣ ಹುಡುಗರು ಒಳಗದು ಹೋಗ್ತಾರೆ ಅಂಥೇಳಿ ಅಂಕಲ್ ಲಾಕ್ ಮಾಡ್ಯಾರ. ನಿಮ್ಮ ಹೆಸರು ರೀ ಅಂಕಲ್? ಬಾಬು ಅಂಥೇಳಿ ಇಲ್ಲೇ ಇರ್ತಾರೆ ಇವರು. ಅಂದ್ರೆ ನಾವು ತಿಳ್ಕೊಂಡಿದ್ದ ಪ್ರಕಾರ ಅಂಕಲ ಇದು ಕಲ್ಯಾಣಿ ಚಾಲುಕ್ಯರ ಕಾಲದಾಗಿಂದ ಐತಂತ ತಿಳ್ಕೊಂಡಿವ್ರಿ. ಇದು ಕರೆಕ್ಟ್ ಇದೆ ಅಂಕಲ್. ಇಲ್ಲಿ ಮ್ಯಾಲೊಂದು ಲಿಂಗ ಐತಿ, ಕೆಳಗೊಂದು ಲಿಂಗ ಐತ್ರಿ. ಇದು ಏನ್ರಿ ಅಂಕಲ್ ಉದ್ದೇಶ?
ಇದು ಏನು ರೀ ಇದು ಉದ್ದೇಶನ ಕೆಲವೊಬ್ಬರು ಮ್ಯಾಗಿನ ಮ್ಯಾಗೆ ದರ್ಶನ ಆಗಿ ಹೋಗ್ತಾರೆ.
ಹಾಂ,
ಇದ್ರ ಮಗ್ಲು ಒಳಗೆ ಮಂಟಪದಾಗ ಅಕ್ಕಮಹಾದೇವಿ ಗುಡಿ ಅದ ರೀ.
ಅಕ್ಕ ಮಹಾದೇವಿ ಗುಡಿ ಐತೇನ್ರಿ.
ಹಾಂ ಹಾಂ ರೀ.
ಅಕ್ಕಮಹಾದೇವಿ ಗುಡಿ.
ಓಕೆ ಫ್ರೆಂಡ್ಸ್, ಅಕ್ಕ ಮಹಾದೇವಿ ಗುಡಿನೂ ಐತಂತ ಇಲ್ಲಿ, ಅದನ್ನು ನೋಡೋನು.
ಈಶ್ವರ.
ಎಲ್ಲಿ ಇಲ್ಲೇ ಐತೇನ್ರಿ ಅಂಕಲ್?
ಹಾಂ, ಇಲ್ಲೇ ಅದ.
ಇಲ್ಲೇ ಐತೆ. ಓಕೆ, ಅದನ್ನು ಒಂದು ನೋಡೋನು. ಆಮೇಲೆ ಒಂದು ನಿಮಿಷ ಬರ್ತಾರೆ.
ಇಲ್ಲೇ ಇದ್ದೀನಿ ಬ್ರೋ, ಬರ್ರಿ ಬ್ರೋ.
ಇದು ಹೆಂಗೆ ಇಡ್ಬೇಕು? ಜಿಗ್ಜಾಗ ಜಿಗ್ಜಾಗ್ ಥರ ಇಡ್ಬೇಕು.
ಹೌದು ಹೌದು, ಜಿಗ್ ಜಾಗ್ ಥರನೇ.
ಇಲ್ಲಿ ನೋಡ್ರಿ, ಜಿಗ್ಜಾಗ್ ಥರ ಪೆಂಟುನ್ಗೆ ಅದಾವ ಇಲ್ಲಿ. ಸೊ ಇಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಅಂದರೆ ವರ್ಷದ ಹನ್ನೆರಡು ತಿಂಗಳಲ್ಲಿ ಪೂರಾ ನೀರು ಇರ್ತಾವು. ಬ್ಯಾಸ್ಗ್ಯಾಗ ಸುದಾ ನಿಮ್ಗೆ ನೀರಿರೋದು ಇಲ್ಲಿ ಇದು ಕಾಣ್ತೈತಿ, ನೋಡ್ಬೋದು ನೀವು ಕೆಳಗೆಲ್ಲ ಇಲ್ಲಿ. ಈಗ ಹಾಂ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಫ್ರೆಂಡ್ಸ್ ನೀವು, ಇಲ್ಲಿ ಒಂದೊಂದು ಜಿಗ್ಜಾಗ್ ರೀತಿಯಾಗಿ ಇಲ್ಲಿ ಕೊಟ್ಟಾರ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು, ಇಲ್ಲೆಲ್ಲ ಅದಾವು. ನಡೀರಿ ಬ್ರೋ. ಇಲ್ಲಿ ಯಾವಾಗೂ ನೀವು ಒಂದು ಟಾರ್ಚ್ ಅಥವಾ ಬ್ಯಾಟ್ರಿ ಏನಾದರೂ ತರ್ಬೇಕ್ರಿ, ಯಾಕಂದ್ರೆ ಇಲ್ಲಿ ಏನೂ ಕಾಣೋದಿಲ್ಲ, ಒಳಗೆ ಕತ್ಲಿರ್ತದೆಲ್ಲ ಬ್ರೋ. ಹಾಂ ಹಾಂ ಈ ಕಡೆ ನೋಡ್ಬೋದು. ಸೊ ಮತ್ತು ಬ್ರೋ ಇಲ್ಲಿ ಹಾಂ ಇಲ್ಲಿದೆ ನೋಡ್ರಿ, ಇದು ಕಲ್ಯಾಣಿ ಚಾಲುಕ್ಯರದೇ ಅಂತ ಹೇಳಾಕ ಇದೊಂದು ಸಾಕ್ಷಿ. ಇದು ಕಲ್ಯಾಣಿ ಚಾಲುಕ್ಯರ ಶೈಲಿದಾಗ ಕಟ್ಟಿದ್ದೈತಿ ಇದು. ಇಲ್ಲಿ ನೋಡ್ಬೋದು, ಇದು ಕಮಲ. ಸೊ ಇಲ್ಲಿ ದೀಪ ಇಡಾಕ ಅವಾಗಿನ ಕಾಲದಾಗ ಲೈಟ್ ಅದು ವ್ಯವಸ್ಥೆ ಇರಲಿಲ್ಲ. ಸೊ ದೀಪ ಇಡಾಕ ಇದು ಈ ಥರ ಮಾಡ್ಯಾರ ಅವರು. ಅಂದ್ರೆ ಚಾಲುಕ್ಯರ ಶೈಲಿದಾಗ ಏನಪ್ಪ ಅಂದ್ರೆ ಕೋಡ್ ಸಣ್ಣ ಇರ್ತಾವೆ, ಇದು ಏನು ಮುಖ ಐತಲ್ಲ ಇದು ಸ್ವಲ್ಪ ಉದ್ದ ಈ ರೀತಿ ಇರ್ತದ್ರಿ. ಅಂದ್ರೆ ಯಾಕೆ ಈ ರೀತಿ ಒಳಗೆ ಅಂಡರ್ಗ್ರೌಂಡ್ದಾಗ ಮಾಡ್ಯಾರಪ್ಪ ಅಂದ್ರೆ ಕೆಳಗೆ ಬರ್ಲಾಕ ಅವ್ರಿಗೆ ಆಗ್ಬಾರ್ದಂತ ಈ ರೀತಿ ದೇವಸ್ಥಾನ ಕಟ್ಟ್ಯಾರ್ರಿ. ಅಕ್ಕಪಕ್ಕ ಜನರು ಅಂದ್ರೆ ಮಂದಿ ಎಲ್ಲ ಏನು ಮಾಡ್ಯಾರ ಅಂದ್ರೆ ಇಲ್ಲಿ ವೈರಿಂಗ್ ಮಾಡ್ಯಾರ ಒಂದು. ಇಲ್ಲಿ ನೋಡ್ರಿ ಬ್ರೋ, ಈ ಕಡೆ ತೋರಿಸ್ರಿ. ಹಾಂ, ಇಲ್ಲೊಂದು ವೈರಿಂಗ್ ಮಾಡ್ಯಾರ. ಈಗ ಯಾಕೋ ಕಟ್ ಆಗೈತೆ ಅದು. ಅದು ಶಿವರಾತ್ರಿ ದಿನ ಅದು ಎಲ್ಲ ಗ್ರ್ಯಾಂಡಾಗಿ ಇಲ್ಲಿ ಪೂಜೆ ಮಾಡ್ತಾರೆ. ಆಮೇಲೆ ಇಲ್ಲಿ ದೀಪ ಇಡ್ಲಾಕ ಇದು ಐತಿ, ಕಟ್ಟಿ ಥರ ಮಾಡ್ಯಾರ. ಇಲ್ಲಿ ಏನೈತಿ ಒಳಗೆ? ಹಾಂ, ಈ ಕಡೆ ನೋಡಿದ್ರೆ ಆಗಲೇ ನಾವು ಬಂದ್ವಲ್ಲ ಆ ರೋಟ್ ಕಾಣ್ತದೆ ಇಲ್ಲಿಂದ ನೋಡ್ರಿ ಇಲ್ಲಿ. ಹಾಂ, ಆ ಕಡೆದ್ದು ಏನು ನಾವು ನೋಡ್ತೀವಲ್ಲ ಅದು ಈ ಕಡೆ ಕಾಣ್ತದೆ. ಸೊ ಅಕ್ಕ ಮಹಾದೇವಿ ಗುಡಿ ಒಂದು ಐತಿ ಬಾಜುಕ್ ರೀ ಇಲ್ಲೇ. ಇದು ನೋಡ್ರಿ, ಇವ್ರ ಅಂಕಲ್ ಇಲ್ಲೇ ಇದ್ರು, ನಮಗೆ ಹೆಲ್ಪ್ ಆಯ್ತು ಭಾಳಷ್ಟು. Thanks ರೀ ಅಂಕಲ್, ಹೆಲ್ಪ್ ಮಾಡಿದಕ್ಕೆ, ಎಲ್ಲ ಹೇಳಿದಕ್ಕೆ ರೀ. ಹಾಂ, ದೇವಸ್ಥಾನಕ್ಕೆ ಒಂದು ಭವನ್ ಮಾಡ್ಯಾರ. ಇಲ್ಲೆಲ್ಲ ಫಂಕ್ಷನ್ ಅದು ಆಗ್ತಾವೆ ಶಿವರಾತ್ರಿಗೆ ಅದು. ಇಲ್ಲೆಲ್ಲ ಥರ ಇದು ಮಾಡ್ಕೊಂಡಾರ್ರಿ. ಓಕೆ, ಇದು ಅಕ್ಕ ಮಹಾದೇವಿ ಗುಡಿ.
ಅವಾಗಿನ ಕಾಲದ ರೀ, ಈಗಿಂದಲ್ಲ.
ಹಾಂ, ಇದನ್ನು ಕೂಡ ಅವಾಗಿಂದ ಕಾಲದಂತ ಹೇಳಾಕ್ತಾರೆ ಅಂಕಲ್. ಆದ್ರೆ ಮೂರ್ತಿ ಒಂದೇ ಹೊಸ ಸ್ಥಾಪನೆ ಮಾಡ್ಯಾರಂತ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡಿರಿ.